ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ದೇವಶಯಿನಿ ಏಕಾದಶಿಯ ವ್ರತದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಬಹುದು. ಉಪವಾಸ ಇದ್ದು ಈ ವ್ರತವನ್ನ ಆಚರಣೆ ಮಾಡೋದು ಎಷ್ಟು ಮುಖ್ಯನೋ, ವ್ರತದ ಕಥೆಯನ್ನು ಕೂಡ ನಾವು ತಿಳ್ಕೊಳ್ಳೋದು, ಕೇಳೋದು ಅಥವಾ ಓದೋದು ಅಷ್ಟೇ ಹೆಚ್ಚಿನ ಮಹತ್ವವನ್ನ ತಂದುಕೊಡುತ್ತೆ, ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಯಾಕಂದ್ರೆ ಯಾರೆಲ್ಲ ಈ ವ್ರತವನ್ನ ಆಚರಣೆ ಮಾಡಿದ್ರು, ದೇವಾನು ದೇವತೆಗಳು ಕೂಡ ಅಷ್ಟೇನೆ ತಮ್ಮ ತಮ್ಮ ಕಾರ್ಯ ಸಾಧನೆಗೋಸ್ಕರ, ಪಾಪ ವಿಮೋಚನೆಗೋಸ್ಕರ ಈ ರೀತಿ ವ್ರತಗಳನ್ನೆಲ್ಲ ಮಾಡಿರ್ತಾರೆ. ಹಾಗಾಗಿ ಇದನ್ನ ಕತೆ ರೂಪದಲ್ಲಿ ನಾವು ಕೇಳೋದ್ರಿಂದ ನಮಗೂ ಕೂಡ ಪುಣ್ಯ ಫಲಗಳು ಸಿಗತ್ತೆ. ಹಾಗಾಗಿ ದೇವಶಯಿನಿ ಏಕಾದಶಿಯ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಬಹುದು. ಪೂಜೆ ಆದ ನಂತರ ಈ ಕಥೆಯನ್ನ ಓದೋದಾಗಿರಬಹುದು, ಕೇಳೋದಾಗಿರಬಹುದು, ತುಂಬಾನೇ ಒಳ್ಳೆಯದು. ಏಕಾದಶಿಯಂದು ಉಪವಾಸ ನಿಯಮಗಳನ್ನ ಪಾಲಿಸೋದ್ರ ಜೊತೆಗೆ ಕತೆಗೂ ಕೂಡ ಅಷ್ಟೇ ವಿಶೇಷ ಮಹತ್ವ ಇದೆ. ದೇವಶಯಿನಿ ಏಕಾದಶಿಯನ್ನ ಓದೋದ್ರಿಂದ ಅಥವಾ ಕೇಳೋದ್ರಿಂದ ಎಲ್ಲಾ ರೀತಿಯ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜ ಯುಧಿಷ್ಠಿರನಿಗೆ ಹೇಳಿದಂತ ಕತೆ ಇದು. ಸತ್ಯಯುಗದಲ್ಲಿ ಮಾಂಧಾತ ಎಂಬ ಚಕ್ರವರ್ತಿಯು ಒಂದು ರಾಜ್ಯದ ಆಡಳಿತವನ್ನ ನಡೆಸ್ತಾ ಇರ್ತಾನೆ. ಮಾಂಧಾತನ ರಾಜ್ಯದಲ್ಲಿ ಜನರು ಬಹಳ ಸಂತೋಷವಾಗಿ ಇರ್ತಾರೆ. ಒಮ್ಮೆ ಅವನ ರಾಜ್ಯದಲ್ಲಿ ಮೂರು ವರ್ಷಗಳ ಕಾಲ ಮಳೆ ಆಗೋದೇ ಇಲ್ಲ, ಭೀಕರ ಬರಗಾಲ ಉಂಟಾಗತ್ತೆ. ಬರಗಾಲದಿಂದ ಸುತ್ತಮುತ್ತ ದುರಂತದ ವಾತಾವರಣ ನಿರ್ಮಾಣ ಆಗತ್ತೆ. ಇದರಿಂದಾಗಿ ಯಾಗ, ಹವನ, ಪಿಂಡದಾನ, ಕತೆಗಳು, ವ್ರತ ಇತ್ಯಾದಿ ಎಲ್ಲ ಕೂಡ ಕಡಿಮೆ ಆಗ್ಬಿಡುತ್ತೆ. ಪೂಜೆ ಪುನಸ್ಕಾರಗಳು, ವ್ರತ ಆಚರಣೆಗಳು ಎಲ್ಲ ಕೂಡ ಆ ರಾಜ್ಯದಲ್ಲಿ ಕಡಿಮೆ ಆಗ್ಬಿಡುತ್ತೆ. ಪ್ರಜೆಗಳು ತಮ್ಮ ರಾಜನ ಬಳಿಗೆ ಹೋಗಿ ತಮ್ಮ ನೋವನ್ನ ಹೇಳ್ಕೊಳ್ತಾರೆ. ಮಳೆ ಇಲ್ಲ, ಬೆಳೆ ಇಲ್ಲ, ತುಂಬಾನೇ ಬಡತನ, ನೋವು, ಹಸಿವು, ಅನಾರೋಗ್ಯ, ಹೀಗೆ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಹೇಳಿ ಪ್ರಜೆಗಳೆಲ್ಲರೂ ಕೂಡ ರಾಜನ ಹತ್ರ ಹೋಗಿ ಹೇಳ್ಕೊತಾರೆ. ಈ ಬರಗಾಲದಿಂದ ರಾಜ ಕೂಡ ತುಂಬಾನೇ ಚಿಂತೆ ಮಾಡಕ್ ಶುರು ಮಾಡ್ತಾರೆ. ತಾನ್ ಮಾಡಿರುವಂತ ಪಾಪ ಆದ್ರೂ ಏನು, ಯಾಕೆ ಇಂಥ ಕಠೋರ ಶಿಕ್ಷೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಬಿಕ್ಕಟ್ಟನ್ನ ಹೋಗ್ಲಾಡ್ಸೋ ಸಲುವಾಗಿ ರಾಜ ತನ್ನ ಸೈನ್ಯದೊಂದಿಗೆ ಕಾಡಿನ ಕಡೆ ಹೊರಡ್ತಾರೆ. ನನ್ಗೇನಾದ್ರೂ ಪರಿಹಾರ ಸಿಗ್ಬೋದೇನೋ ಅಂತ ತುಂಬಾ ಜನರನ್ನ ವಿಚಾರಿಸಿದ್ರು ಕೂಡ ಅವ್ರಿಗೆ ಈ ಒಂದು ಸಮಸ್ಯೆಗೆ ಮತ್ತು ಅವ್ರು ಮಾಡಿರುವಂತ ಪಾಪ ಏನು, ಯಾವ ಕಾರಣಕ್ಕೆ ಈ ರೀತಿ ಭೀಕರ ಬರಗಾಲ ಬಂದಿದೆ ಅನ್ನೋದಕ್ಕೆ ಪರಿಹಾರ ಸಿಗೋದೇ ಇಲ್ಲ. ಹಾಗಾಗಿ ಅವರು ಇದಕ್ಕೊಂದು ಪರಿಹಾರನ ಹುಡುಕ್ಬೇಕು ಅಂತ ಹೇಳಿ ತನ್ನ ಸೈನ್ಯವನ್ನ ಕಟ್ಕೊಂಡು ಈ ಸಮಸ್ಯೆಗೆ ಪರಿಹಾರ ಹುಡುಕ್ಲೇಬೇಕು ಅಂತ ಹೊರಡ್ತಾರೆ. ಹೀಗೆ ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ಒಂದಿನ ಅವರು ಬ್ರಹ್ಮನ ಮಗನಾದ ಅಂಗೀರ ಋಷಿಯ ಆಶ್ರಮವನ್ನ ತಲುಪ್ತಾರೆ. ಋಷಿಯು ರಾಜನ ಯೋಗಕ್ಷೇಮವನ್ನ ವಿಚಾರಿಸಿ ಮತ್ತು ಕಾಡಿಗೆ ಬಂದ ಕಾರಣವನ್ನ ಕೇಳ್ತಾರೆ. ರಾಜ ಕೈ ಮುಗಿದು ಹೀಗೆ ಹೇಳ್ತಾರೆ, ನಾನು ಧರ್ಮವನ್ನ ಪೂರ್ಣ ಭಕ್ತಿಯಿಂದ ಅನುಸರಿಸ್ತೀನಿ, ಆದ್ರೂ ರಾಜ್ಯ ಯಾಕೆ ಇಂಥ ಸ್ಥಿತಿಯಲ್ಲಿದೆ? ದಯವಿಟ್ಟು ಇದನ್ನ ಪರಿಹರಿಸಿ, ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ತಿಳಿಸಿ ಅಂತ ಕೇಳ್ಕೊಳ್ತಾರೆ. ಆಗ ಋಷಿಮುನಿಗಳು ರಾಜನ ಮಾತನ್ನ ಕೇಳಿ, ಇದು ಸುವರ್ಣ ಯುಗ, ಈ ಯುಗದಲ್ಲಿ ಸಣ್ಣ ಪಾಪಕ್ಕೂ ಕಠಿಣ ಶಿಕ್ಷೆ ಆಗತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಉಪವಾಸವನ್ನ ಆಚರಿಸ್ಬೇಕು. ಈ ವ್ರತದ ಪ್ರಭಾವದಿಂದ ಖಂಡಿತವಾಗಿ ಮಳೆ ಆಗತ್ತೆ ಅಂತ ರಾಜ ಮಂದಾತನಿಗೆ ಹೇಳ್ತಾರೆ.
ಮಹರ್ಷಿ ಅಂಗೀರನ ಸೂಚನೆಯನ್ನ ಅನುಸರಿಸಿ ರಾಜನು ತನ್ನ ರಾಜ್ಯಕ್ಕೆ ಹಿಂದಿರುಗಿ ರಾಜ್ಯದ ಎಲ್ಲಾ ಜನರೊಂದಿಗೆ ಸೇರಿ ಈ ದೇವಶಯನಿ ಏಕಾದಶಿಯನ್ನ ಕ್ರಮಬದ್ಧವಾಗಿ ಆಚರಿಸ್ತಾರೆ. ಇದರ ಫಲವಾಗಿ ಅವನ ರಾಜ್ಯದಲ್ಲಿ ಧಾರಾಕಾರ ಮಳೆಯಾಗಿ ಮತ್ತೆ ಅವನ ರಾಜ್ಯ ಸಮೃದ್ಧಿಯಿಂದ ಕೂಡಿರುತ್ತೆ. ಎಲ್ಲೆಡೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಪ್ರಜೆಗಳು ಕೂಡ ತುಂಬಾನೇ ಸಂತೋಷದಿಂದ ಇರ್ತಾರೆ. ದೇವಶಯನಿ ಏಕಾದಶಿಯನ್ನ ಆಚರಿಸುವವರಿಗೆ ವಿಷ್ಣುವು ಶಾಂತಿ, ಆನಂದ ಮತ್ತು ಸಮೃದ್ಧಿಯನ್ನ ಕೊಡ್ತಾರೆ. ಜನನ ಮರಣ ಚಕ್ರದಿಂದ ಮುಕ್ತರನ್ನಾಗಿಸಿ ಮೋಕ್ಷವನ್ನ ಕೊಡ್ತಾರೆ. ಇದು ದೇವಶಯನಿ ಏಕಾದಶಿಯ ವ್ರತ ಕಥೆಯಾಗಿರುತ್ತೆ. ಪೂಜೆಯ ನಂತರ ಪ್ರತಿಯೊಬ್ಬರು ಕೂಡ ಕೇಳೋದ್ರಿಂದ ಪೂಜೆಯ ಸಂಪೂರ್ಣ ಫಲ ಸಿಗುತ್ತೆ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?